ನೋಡಮ್ಮ, ನೋಡಲ್ಲಿ ಹೆಂಗೆ ಗಲಾಟೆ ನಡೀತಾ ಇದೆ ನೋಡಲ್ಲಿ, ಹೆಂಗೆ ಗಲಾಟೆ ನಡೀತಾ ಇದೆ ನೋಡಮ್ಮ.
ಶಬ್ಬಾಷ್ ಕಣೋ ಮಗನೆ, ಶಬ್ಬಾಷ್. ನನ್ನ ಮಗನ ಹುಟ್ಟಿದಕ್ಕೂ ಸಾರ್ಥಕ ಆಯ್ತು ಕಣೋ. ಶಬ್ಬಾಷ್, ಗ್ರೇಟ್ ಕಣೋ ನೀನು, ಗ್ರೇಟ್. ನಾನು ಇಷ್ಟಿನ ಅಯ್ಯೋ ಇವನೇನು ಕೆಲಸ ಮಾಡೋದಿಲ್ಲ ಅಂತ ಅನ್ಕಂತಿದ್ದೆ, ಮಾಡೋದು ಮಾಡಿದ್ಯಾ, ತುಂಬ ಒಳ್ಳೇದು ಮಾಡಿದ್ಯಾ. ಹ್ಞೂ ಒಳ್ಳೇದು ಮಾಡಿದ್ಯಾ, ಶಬ್ಬಾಷ್ ಕಣೋ, ಶಬ್ಬಾಷ್.
ನೀನು ಹಿಂಗೆ ಖುಷಿ ಪಡ್ತೀಯ ಅಂತ ನನಗೆ ಗೊತ್ತಮ್ಮ. ನಮ್ಮಮ್ಮ ಖುಷಿ ಪಡೋ ಅಂಥ ಕೆಲಸ ಮಾಡಬೇಕು ಅಂತ ನಾನು ಅದಕ್ಕೆ ಮಾಡಿ ಮುಗಿಸಿದ್ದೀನಿ. ಹೆಂಗೆ ಮಾಡಿದೆ, ಅದು ಏನು ಮಾಡಿದೆ, ಏನು ಎತ್ತ ಅಂತ ಅದು ಸ್ವಲ್ಪ ಸೀಕ್ರೆಟಾಗಿರಲಿ, ಸರಿನಾ? ಕೆಲಸಗಳಾಗೋವರೆಗೂ ಫುಲ್ ನೆಲ ಸಮ ಆಗೋವರೆಗೂ ಸುಮ್ಮನಿದ್ಬಿಡು. ನೆಲ ಸಮ ಆಗಬೇಕು, ಆ ಹೋಟೆಲೇನೆ ನೆಲ ಸಮ ಆಗಬೇಕು, ಅಲ್ಲೇವರೆಗೂ ಸುಮ್ಮನಿದ್ಬಿಡು. ಹೆಂಗೆ ಮಾಡಿದೆ, ಏನು ಮಾಡಿದೆ ಎಲ್ಲ ಆಮೇಲೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ನೀನು ಸುದ್ದಿನೇ ಬೇಡ, ಹೆಂಗೆ ಮಾಡಿದೆ ಏನು ಎತ್ತ ಅಂತ ನಾನು ಕೇಳಲೇ ಬೇಡ.
<laughs> ಅದನ್ನೆಲ್ಲ ಕಟ್ಕೊಂಡು ಏನೋ ಆಗ್ಬೇಕಾಗೈತೆ ಇವಾಗ. ಅದನ್ನೆಲ್ಲ ಕಟ್ಕೊಂಡು ನಾನು ಏನು ಮಾಡಲಿ ಹೇಳು? ಹಾಂ, ಇವಾಗ ಒಟ್ಟಿನಲ್ಲಿ ಅವ್ರ ಹೋಟ್ಲು ಮುಂದೆ ಗಲಾಟೆ ಆಯಿತು, ಊಟ ಚೆನ್ನಾಗಿಲ್ಲ ಅಂತ ನಮ್ಮ ಹೋಟ್ಲಿಗೆ ಬಂದು ಊಟ ಮಾಡ್ಕೊಂಡು ಹೋದ್ರು. ಹ್ಞೂ ಆ ಆಂಟಿ ಅಂಕಲ್ ನಮ್ಮ ಹೋಟ್ಲಿಗೆ ಬಂದಿದ್ರಲ್ಲ, ಹಾಂ ಆ ಹೋಟೆಲ್ ಆಂಟಿ ಅಂಕಲ್ ಏನು ಹೇಳಿದ್ರು? ಏ ನೋಡೋದಕ್ಕೆ ಹೋಟೆಲ್ ಚೆನ್ನಾಗಿದೆ ಅಷ್ಟೇ, ಊಟ ಒಳಗಡೆ ಚೆನ್ನಾಗಿಲ್ಲ, ಏನೇ ಒಂದು ಜ್ಯೂಸ್ ತೊಗೊಂಡ್ರು ಚೆನ್ನಾಗಿಲ್ಲ, ಏನೋ ಪಿಜ್ಜಾ ಬರ್ಗರ್ ಏನೇ ತಿಂದರೂ ಚೆನ್ನಾಗಿಲ್ಲ, ಯಾವುದು ಅಲ್ಲಿ ಚೆನ್ನಾಗಿಲ್ಲ, ಒಂದು ಸಮೋಸ ತಗೊಂಡ್ರು ಚೆನ್ನಾಗಿಲ್ಲ, ಎಲ್ಲ ಬರೀ ವರ್ಸ್ಟು, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಆಂಟಿ ಅಂಕಲ್ ಹೇಳಿದ್ರು. ನಮ್ಮ ಹೋಟೆಲ್ ಊಟ ಎಷ್ಟು ಇಷ್ಟಪಟ್ಟರು ಗೊತ್ತೇನೋ, ಆಹಾ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಟೇಸ್ಟಿ ಆಗಿದೆ ಅಂತ ಹೇಳಿದ್ರಲ್ಲೋ ನಮ್ಮ ಹೋಟೆಲ್ ಊಟನ, ಅದೇ ನನಗೆ ಖುಷಿ ಕಣೋ. ಅಯ್ಯೋ ಪ್ರದೀಪ, ಭಾಳ ಒಳ್ಳೆ ಕೆಲಸ ಮಾಡಿದೆ ಕಣೋ, ಎಷ್ಟು ದೊಡ್ಡ ಹೋಟ್ಲು ಮಾಡಿದ್ರು ಏನಕ್ಕೆ ಬಂದಂಗೆ ಆ ವರ್ಷ.
ಸ್ವಲ್ಪ ಪರವಾಗಿಲ್ಲ ಇವತ್ತು ವ್ಯಾಪಾರ. ಹ್ಞೂ ಹ್ಞೂ ಅಲ್ಲೋಡು, ಅಲ್ಲಿ ಗಲಾಟೆ ಆಗ್ತಿತ್ತಲ್ವಾ, ನೋಡಿದ್ರ ಇವಾಗ?
ಅದನ್ನೇ ನೋಡ್ತಾ ನಾನು ನನ್ನ ಮಗ ನಗಾಡ್ಕೊಂಡು ನಿಂತ್ಕೊಂಡಿದ್ದೀವಿ, ಅದನ್ನೇ ನೋಡ್ತಾ ಇದ್ವಿ. ಹ್ಮ್ ಅಯ್ಯೋ, ಈ ದಿನಕ್ಕೋಸ್ಕರ ನಾನು ಭಾಳ ದಿವಸದಿಂದ ಕಾತ್ಕೊಂಡಿದ್ದೆ. ಹ್ಮ್ ಒಂದ್ಸತಿ ಈ ರೀತಿ ಆಗಿದೆ ಅಂತಂದ್ರೆ ಏನೇ ಮಾಡಿದ್ರು ಕಸ್ಟಮರ್ನ ಮಾತ್ರ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಹ್ಮ್ ನಂಬಿಕೆ ಅನ್ನೋದು ಉಳಿಸ್ಕೋಬೇಕು. ಅವರು ಆಂಟಿ ಅಂಕಲು ಈ ಈ ಏರಿಯಾದಲ್ಲಿ ಈ ಇದರಲ್ಲಿ ದಿನ ಓಡಾಡ್ತಾ ಇರ್ತೀವಿ, ಡೈಲಿ ಬರ್ತಾ ಇರ್ತೀವಿ, ಇನ್ಮೇಲಿಂದನ ನಮಗೆ ಚೆನ್ನಾಗಿ ಮಾಡಿಕೊಡಿ. ಆಯಿತು ಮೇಡಮ್, ಎಸ್ ಮಾಡ್ಕೊಡ್ತೀವಿ ಬನ್ನಿ ಅಂತ ಹೇಳಿ ಹೇಳಿದ್ದೀನಿ. <laughs> ಎಲ್ಲ ಏನು ನಮಗೇನಿಲ್ಲ ಇನ್ಮೇಲಿಂದ. ಅಲ್ಲಿ ಆ ರೀತಿ ಆಗ್ತಾ ಇರೋದ್ರಿಂದ ಇಲ್ಲಿ ನಮ್ಗೆ ಈ ರೀತಿ ಆಗ್ತಾ ಇರುತ್ತೆ. ಚೆನ್ನಾಗಿ ವ್ಯಾಪಾರ ಆಯ್ತಲ್ವಾ ಇವತ್ತು? ಹ್ಞೂ ಹೆಚ್ಚು ಕಡಿಮೆ ಎಷ್ಟಾಗಿದೆ?
ಅಲ್ಲೇ ಒಂದು ನಾಲ್ಕು ಸಾವಿರ ದಾಟಿದೆ. ಹ್ಞೂ ನಾಲ್ಕು ಸಾವಿರ ಆಗಿದೆ ಅನಿಸುತ್ತೆ ಮಿನಿಮಮ್. ಹಾಂ ಆಗಿದೆ ರೀತಾ, ಒಂದು ನಾಲ್ಕು ಸಾವಿರ ಆಗೈತೆ. ಹ್ಞೂ ಕ್ಯಾಶ್ ನಲ್ವತ್ತು ನಾಲ್ಕು ಸಾವಿರ ಆಗಿದೆ, ಫೋನ್ಪೇ ಅದು ಇದು ಅಂತೇಳಿ ಒಂದು ಸಾವಿರ ಆಗಿದೆ, ಒಟ್ಟಿನಲ್ಲಿ ಐದು ಸಾವಿರ ಆಗಿದೆ.
ಪರವಾಗಿಲ್ಲ, ಇಷ್ಟಾದ್ರೂ ಪರವಾಗಿಲ್ಲ. ಹಾಂ ಮೊದಲಿಂದ ಎಲ್ಲನ ನೆನಪು ಮಾಡಿಕೊಂಡ್ರೆ ಎಷ್ಟೊಂದು ವ್ಯಾಪಾರ ಆಗ್ತಿದ್ದು, ಹಾಂ ಆಗ್ತಾನೆ ಇಲ್ವಲ್ಲಪ್ಪ ಅನ್ಸೋದು. ಹ್ಞೂ
ಅಯ್ಯೋ ರೀತಾ, ಒಂದು ಸಾವಿರನೂ ಆಗ್ತಾ ಇರಲಿಲ್ಲ. ಹ್ಞೂ ಒಂದಿನ ನಾನು ಫುಲ್ಲು ಕೂತ್ಕೊಂಡೆ, ಯಾರೂ ಬರಲೇ ಇಲ್ಲ. ಹ್ಞೂ ಒಂದು ಸಾವಿರನೂ ಆಗಲಿಲ್ಲ ಗೊತ್ತಾ. ನೆನ್ನೆ ನೋಡು, ನೆನ್ನೆನೂ ಅಷ್ಟೇ. ಹ್ಞೂ ಕಡಿಮೆನೇ. ಹ್ಞೂ ಒಂದು ಸಾವಿರ, ಇಷ್ಟು ದೊಡ್ಡ ಹೋಟ್ಲು ಮಾಡಿ ಒಂದು ಸಾವಿರ ಎರಡು ಸಾವಿರ ಆದರೆ ಏನೂ ಬರೋದಿಲ್ಲ ನಮಗೆ. ಅವ್ರಿಗೆ ಕೊಡೋದಕ್ಕೆ ಮತ್ತು ಕರೆಂಟ್ ಚಾರ್ಜು ಅದೆಲ್ಲ ನಮಗೆ ಜಾಸ್ತಿ ಬರುತ್ತೆ. ಅದಕ್ಕಾಗಿನೇ ಇವರು ಯಾರೂ ಬರೋದಿಲ್ಲ ಕಣೆ. ಹ್ಞೂ ಗೆಸ್ಟ್ ಹೌಸ್ ತೊಗೊಂಡು ಎಲ್ಲನ ಇಲ್ಲಿರೋದಕ್ಕೆ ಯಾರೂ ಬರೋದಿಲ್ಲ. ಹ್ಞೂ ರೆಂಟಿಗೆ ತೊಗೊಂಬಕ್ಕೆ, ರೂಮ್ ರೆಂಟಿಗೆ ತೊಗೊಳಕ್ಕೆಲ್ಲ ಯಾರೂ ಬರಲ್ಲಲ್ಲ.
ಬೋರೋರಪ್ಪ ಮೊದಲು, ಇವಾಗ ಯಾಕೆ ಬರಲ್ಲ. ಒಂದು ದಿವಸ ನಾವು ಒಂದು ದಿವಸ ಬಾಡಿಗೆ ಕೊಟ್ಟರೆ ಸಾಕು, ಎರಡೂವರೆ ಸಾವಿರ ಮೂರುವರೆ ಸಾವಿರ ಬಾಡಿಗೆ ಕೊಡೋರು. ಅವ್ನು ಎಷ್ಟು ಮಾಡ್ತಾನೆ ಒಂದು ರೂಮು ರೆಂಟಿಗೆ ಎಷ್ಟು ಕೊಡ್ತಾ ಇದ್ದಾನೆ ಒಂದು ರೂಮ್ ಬಾಡಿಗೆನ?
ಅವನು ಮೂರು ಸಾವಿರನೋ ಮೂರುವರೆ ಸಾವಿರನೋ ಅಂದಂಗೆ ಆಯಿತು.
ನಾವು ಎರಡು ಎರಡೂವರೆ ಸಾವಿರ ಕೊಡೋಣ ಸಾಕು. ಹ್ಞೂ ಎರಡು ಎರಡೂವರೆ ಸಾವಿರ ಕೊಡೋಣ ರೆಂಟಿಗೆ. ಹ್ಞೂ ಟ್ವೆಂಟಿ ಫೋರ್ ಅವರ್ಸ್ಗೆ ಹಿಂಗೆ ಒಂದು ಒಂದು ಎರಡೂವರೆ ಸಾವಿರ ಕೊಡು ಸಾಕು. ಅವ್ನು ಮೂರುವರೆ ಸಾವಿರ ಕೊಡ್ತಾನೇನೋ, ಮೂರು ಮೂರುವರೆ ಸಾವಿರನೋ, ನಾವು ಎರಡೂವರೆ ಸಾವಿರ ಕೊಡೋಣ. ಅವ್ನು ಮೂರು ಸಾವಿರ ಕೊಟ್ಟರೆ ನಾವು ಎರಡು ಸಾವಿರ ಕೊಡೋಣ. ಹಿಂಗೆ ಸ್ವಲ್ಪ ಕಡಿಮೆ ಮಾಡಿದ್ರೆ ಇಲ್ಲಿಗೆ ಬರ್ತಾ ಇರ್ತಾರೆ. ಹ್ಞೂ ರೆಂಟಿಗೆ ತಗೊಳ್ಳೋರು ಔಷಧಿಗೆ ಅವು ರೂಮ್ ರೆಂಟಿಗೆ ತಗೊಳ್ಳೋರು ಬಂದರೆ ಸ್ವಲ್ಪ ವಾಸಿ. ಹ್ಞೂ ಅಲ್ವಾ? ರೂಮ್ ಸ್ವಲ್ಪ ಬಾಡಿಗೆಗಳೆಲ್ಲ ಕೊಟ್ಟರೆ ರೂಮ್ಸ್ಗಳು ಯಾರಾದ್ರೂ ಬಂದರೆ ತಗೊಳ್ತಾರೆ. ಈ ನಡುವೆ ಯಾಕೋ ಜಾಸ್ತಿ ಯಾರೂ ಬಂದಿಲ್ಲ. <laughs> ಅಮ್ಮ ಅಮ್ಮ ಯಾಕಮ್ಮ ಅಲ್ಲಿ ಬೈತಾ ಇದ್ದಾರೆ? ಅದನ್ನೇ ಕಣೆ ನೋಡ್ತಾ ಇದೀವಿ ನಮ್ಮ ಶಿವಾನಿ ಬರಲಿಲ್ಲ ಅಂತ. ಹ್ಞೂ ಒಳಗಡೆ ಇದ್ದವರು ಅವರೆಲ್ಲ ಹೋದ್ರ ಕಸ್ಟಮರ್ಗಳು? ಹ್ಞೂ ನಮ್ಮ ಹೋದ್ರು, ತುಂಬ ಚೆನ್ನಾಗಿತ್ತು ಊಟ, ಟೇಸ್ಟಿ ಆಗಿತ್ತು ಅಂತಂದರು. ಹ್ಞೂ ತುಂಬ ಚೆನ್ನಾಗಿದೆ, ಮ್ಯಾಗಿ ಎಲ್ಲ ಏನೇನೋ ಆರ್ಡ್ರ್ ಮಾಡಿದ್ರು, ಎಲ್ಲ ಚೆನ್ನಾಗಿ ಬಿಲ್ ಮಾಡಿ ಎಲ್ಲ ತಗೊಂಡೆ. ಹ್ಞೂ ದುಡ್ಡೆಲ್ಲನ. <laughs> ಹ್ಞೂ ಯಾಕಮ್ಮ ಅಲ್ಲೆಲ್ಲ ಏನೇನೋ ಆಗ್ತಾ ಇದೆ?
ನಡೀತಾ ಇದೆ ಅಲ್ಲಿ ಗಲಾಟೆ ನಡೀತಾ ಇದೆ, ಅಲ್ಲಿ ಮಹಾಯುದ್ಧ ನಡೀತಾ ಇದೆ, ಅಲ್ಲಿ ಮಹಾಭಾರತ, ಅಲ್ಲಿ ಯುದ್ಧ ನಡೀತಾ ಇದೆ, ಯುದ್ಧ ನಡೀತಾ ಇದೆ.
<laughs> ಅಪ್ಪ ಯಾರಮ್ಮ ಮಾಡಿದ್ದು? ಪ್ರತಿ ನೀನೇನು? ಯಾರನಾಗ್ಲಿ ಅವೆಲ್ಲ ಬೇಡ, ಸುಮ್ಮನೆ ನೋಡು ಅಷ್ಟೇ, ನೋಡಿ ಖುಷಿ ಪಡು. ಯಾರು ಏನು ಎತ್ತ ಅದನ್ನೆಲ್ಲ ಕ್ವಶನ್ನೇ ಬೇಡ, ಅದನ್ನೆಲ್ಲ ಯೋಚನೆನೇ ಮಾಡಬೇಡ. ಹ್ಞೂ ಯಾರು ಏನು ಎತ್ತ ಬೇಡ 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 ಬೇಡ. ಹ್ಞೂ ಹೆಂಗೋ ಬಿಡತ್ತ. ಹ್ಞೂ ಏನೋ ಮಾಡ್ತಾನ ನಮ್ಮ ಪ್ರದಿ, ನಮ್ಮ ಪ್ರದಿ ನಿಜವಾಗ್ಲೂ ಗ್ರೇಟು.
ಬೇಷ್ ಕಾಣೋ ಮಗನೆ, ಬೇಷ್.
ಏ ಮಾರಾಯ ಬೇಷ್ ಅನ್ಬಿಡ, ಶಬ್ಬಾಷ್ ಅನ್ನು. ಹಾಂ ಶಬ್ಬಾಷ್ ಅನ್ಬೇಕು. ನನ್ನ ಮಗ ಹುಟ್ಟಿದ್ಕ ಇವತ್ತು ಸಾರ್ಥಕ ಆಯಿತು. ಇಂಥ ಮಗನಿಗೆ ನಾನು ಜನ್ಮ ಕೊಟ್ಟಿದ್ದಕ್ಕೆ ಆಹಾ ಹ್ಞೂ ನನಗಿವತ್ತು ಭಾಳ ಖುಷಿ ಆಗ್ತೈತಿ. ಇಂಥ ಮಗನಿಗೆ ನಾನು ಜನ್ಮ ಕೊಟ್ಟನಲ್ಲ ಅಂತ ಹೇಳಿ ನನಗಿವತ್ತು ಖುಷಿ ಆಗ್ತೈತೆ. ನಿಜವಾಗ್ಲೂ ಇವತ್ತು ಭಾಳ ಖುಷಿ ಆಗ್ತೈತೆ. ಹ್ಞೂ ಇಂಥ ಮಗನಿಗೆ ನನ್ನ ಮಗನಿಗೆ ನಾನು ಜನ್ಮ ಕೊಟ್ಟನಲ್ಲ ಅಂತ. ಹ್ಞೂ ಮುತ್ತಂತ ಮಗ, ಬಂಗಾರ ಕಣಪ್ಪಿದು, ಬಂಗಾರ.
ಅಮ್ಮ ಅಮ್ಮ, ಹ್ಞೂ ಮತ್ತೆ ಇವತ್ತು ವ್ಯಾಪಾರ ಆಗಿರೋದಾ? ನನಗೆ ಕೊಡ್ತೀಯಾ? ಸ್ವಲ್ಪ ಖರ್ಚಿಗೆ ಬೇಕು.
ಆ ಸುತ್ತಿ ಬಳಸಿ ಸುತ್ತಿ ಬಳಸಿ ಕಂಕ್ಳ ಸುತ್ತಿ ಅಲ್ಲಿಗೆ ಬಂದೆ ಅಮ್ಮಂಗೆ. ಹ್ಮ್ ತಿರ್ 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 ತಿರ್ಕೊಂಡು ಅಲ್ಲೇ ಇಲ್ಲಿ ಇಲ್ಲಿ ಸುತ್ಕೊಂಡು ಅಲ್ಲಿಗೆ ಬತ್ತೀಯ. ಹ್ಮ್ ಅಪ್ಪ, ದುಡ್ಡು ಗಿಡ್ಡೆಲ್ಲ ಖರ್ಚಿಗೆ ನಡೆಯಲ್ ಕಾಣೋ ಇವಾಗ. ಖರ್ಚಿಗೆಲ್ಲ ಬಿಟ್ಬಿಡ್ಬೇಕು ಒಂದ್ ಎರಡು ದಿವಸ ನೀನು ಸುಮ್ಮನೆ. ಯಾವ ಖರ್ಚು ಬೇಡ, ವೆರ್ಚು ಬೇಡ, ಏನೋ ಬೇಡ. ಓ, ಇವನ್ ಖರ್ಚಿಗೆ ದುಡ್ಡು ಇಸ್ಕೊಂಬಕ್ಕಾಗಿ ಅಮ್ಮ ನೋಡಲ್ಲೇ ಅವನು. ಹಾ, ಕಳ್ಳ, ಏ ಕಳ್ಳ, ನೀನು ಕಳ್ಳ. ಖರ್ಚಿಗೆ ದುಡ್ಡು ಇಸ್ಕೊಂಬಕ್ಕಾಗಿ ನಿನ್ಗೇನೋ ಬೇಕು ತಿನ್ನೋ, ಅಲ್ಲಿ ಒಳಗಡೆ ಮಾಡಿಸ್ಕೊಂಡು. ಏನು ಬೇಕು? ಪಿಜ್ಜಾ ಬೇಕಾ, ಬರ್ಗರ್ ಬೇಕಾ, ಮ್ಯಾಗಿ ಬೇಕಾ? ಹಾಂ, ನಿನ್ಗೇನು ಬೇಕು? ಸಮೋಸ ಬೇಕಾ, ಸ್ವೀಟ್ ಸಮೋಸ ಬೇಕಾ, ಖಾರ ಸಮೋಸ ಬೇಕಾ? ಏನು ಬೇಕು ತಿನ್ನು ಮಾಡಿಸ್ಕೊಂಡು. ಆ.
ಏ, ನಮ್ದು ಖರ್ಚೇ ಬೇರೆ ಕಣಮ್ಮ. ಪ್ಲೀಸ್ ಅಮ್ಮ, ಅಮ್ಮ ಒಂದು ಸಾವಿರನಾದರೂ ಕೊಡಮ್ಮ. ಹ್ಞೂ, ಈ ನಡುವೆ ಖರ್ಚೇ ಮಾಡಿಲ್ಲ, ಕೈಯಾಗ ದುಡ್ಡಿಲ್ಲದಕ್ಕೆ ಏನು ಮಾಡೇ ಇಲ್ಲ. ಪ್ಲೀಸ್ ಅಮ್ಮ, ಅಮ್ಮ ಅಮ್ಮ ಪ್ಲೀಸ್ ಅಮ್ಮ.
ಲೇ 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 ಲೇ, ನೀನು ನೋಡು. ಹ್ಞೂ, ನೀನು ಇದಕ್ಕೆ ಕಾತ್ಕೊಂಡಿರ್ತೀಯ ಕಣೋ ನೀನು. ಹ್ಞೂ, ಇಂಥದಕ್ಕೆ ಕಾತ್ಕೊಂಡಿರ್ತೀಯ ನೋಡು. ಹ್ಞೂ, ಬಡ್ಡಿ ಮಗನೇ, ನೀನು ನೋಡು. ಏನೋ ಹೋದ್ರು ಹೋಗ್ಲಿ, ಕೊಟ್ಬಿಡಪ್ಪ. ಇವತ್ತೇನೋ ಒಂದು ನನ್ನ ಮಗ ಸಾಧನೆ ಮಾಡಿದಾನೆ, ಕೊಟ್ಬಿಡು.
ಹ್ಞೂ, ಸಾಧನೆ ಅಂತೆ ಸಾಧನೆ, ಸುಮ್ಮನಿರು. ಹ್ಞೂ, ಏನು ಇದು ಮಾಡ್ತೀಯ? ಯಾವ ಸಾಧನೆನೂ ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಏನಕ್ಕೆ ಇದು ಮಾಡ್ತೀಯ? ಹ್ಞೂ, ಅಂಥದ್ದೆಲ್ಲ ಏನು ನೀನೇನೇ ಅಂಬಕ್ಕೆ ಹೋಗ್ಬೇಡ. ಸುಮ್ಮನೆ ನನಗೇನು ಕಲಿಸ್ತೀಯ? ಸುಮ್ಮನಿರು. ಹಾಂ, ದುಡ್ಡಿಲ್ಲ ಕಣೋ, ಸುಮ್ಮನಿರು. ಐಟಮ್ ಎಲ್ಲ ತರಬೇಕು ಅವರಿಗೆ. ನಾನು ಇವತ್ತು ತಿಂಗ್ಳಾನ್ಗಟ್ಲೆ ಕುಡಿಕೊಂಡು ಅವರಿಗೆ ಪೇಮೆಂಟ್ ಹಾಕಬೇಕು. ಒಂದನೇ ತಾರೀಕು ಬಂತು ಅಂದರೆ ಪೇಮೆಂಟ್ ಕೊಡಬೇಕು. ಎಲ್ಲ ರೇಷನ್ ಏನಾನ ಖಾಲಿ ಆಗಿರೋದು ರೇಷನ್ ತರಬೇಕು, ಕರೆಂಟ್ ಚಾರ್ಜ್ ಕಟ್ಟಬೇಕು, ಗ್ಯಾಸ್ ಎಷ್ಟಿರುತ್ತೆ, ಹ್ಞೂ ಎಷ್ಟು ಖರ್ಚಿರುತ್ತೆ ಗೊತ್ತಾ? ಎಷ್ಟು ಲಾಭ ಇರುತ್ತೆ ಅಷ್ಟೇ ಖರ್ಚಿರುತ್ತೆ, ಆದರೆ ಅದು ಗೊತ್ತಾಗೋದಿಲ್ಲ. ಹ್ಞೂ, ಕಸ ಹೊಡಿಯೋದ್ರಿಂದ ಹಿಡ್ದು ನೆಲ ಒರೆಸೋದ್ರಿಂದ ಹಿಡ್ದು ಪ್ರತಿಯೊಂದೂ. ಶಿವಾನಿ ಎಲ್ಲ ಇನ್ನೇನು ನಾನು ಹೌಸು ಇವ್ರಿಗೆ ಕ್ಯಾನ್ಸಲ್ ಮಾಡಿದ್ದೀನಿ ಹೌಸ್ ಸ್ಪೀಕಿಂಗ್ಗೆ. ನೀನು ಇನ್ನು ಎಲ್ಲ ಕಸ ಹೊಡಿಯೋದು, ಎಲ್ಲ ಒರೆಸೋದು, ಎಲ್ಲ ಕೆಲಸ ಎಲ್ಲ ನಿಂದೆ. ಶಿವಾನಿನೇ ಇರಬೇಕಾದ್ರೆ ಯಾಕೆ ಯೋಚನೆ ಬಿಡಮ್. ಹ್ಞೂ, ಅವಳೇ ಇದ್ದಾಳೆ, ಎಲ್ಲ ಕಸ ಹೊಡೆದು ನೆಲ ಒರೆಸಿ ಎಲ್ಲ ಬಾತ್ರೂಮ್ ಟಾಯ್ಲೆಟ್ ಎಲ್ಲನೂ ಕ್ಲೀನ್ ಮಾಡಿಬಿಡು. ಹ್ಞೂ, ಎಲ್ಲ ಕ್ಲೀನ್ ಮಾಡಿಬಿಡು. ಹಾಂ, ಎಲ್ಲ ರೂಮ್ ಎಲ್ಲ ಇರೋ ಅಂಥ ಟಾಯ್ಲೆಟ್ಗಳೆಲ್ಲ ಕ್ಲೀನ್ ಮಾಡಿಬಿಡು.
ಬಂದ್ಬಿಡು ಬಂದ್ಬಿಡು. ನೋಡಿ ಹೆಂಗೆ ಹೇಳ್ತಾನೆ, ನಾನು ಕ್ಲೀನ್ ಮಾಡ್ಬೇಕಂತ. ಹೋಗಾಲೇ ಹೋಗ, ಏನು ಕೆಲ್ಸ ಇಲ್ಲ ಹೇಳಿ ಮಾಡೋಣ ಅದ್ನಾದ್ರೂ. ಹ್ಞೂ, ಏನಿಲ್ಲ, ತುಂಬ ಖುಷಿಯಾಗಿದೆ ಇವತ್ತು. ಹ್ಞೂ, ಇವತ್ತು ನನ್ನ ಮಗ ಒಳ್ಳೆ ಕೆಲಸ ಮಾಡಿದ್ದಾನೆ. ನಮ್ಮ ಹೋಟ್ಲಿಗೆಲ್ಲ ಜನ ಬರೋ ಥರ ಮಾಡಿದ್ದಾನೆ, ಜನ ಬರ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.